ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Welcome to Food Nectar. ನನ್ನ ಬೆಳಗಿನ ದಿನಚರಿ ಈ ರೀತಿ ಶುರುವಾಗಿದೆ ನೋಡಿ. ಮೊದಲಿಗೆ ನಾನು ಇಲ್ಲಿ ಡಿಟಾಕ್ಸ್ ಡ್ರಿಂಕಾಗಿ ಅರಿಶಿಣದ ನೀರನ್ನು ಕುಡಿತಾ ಇದ್ದೀನಿ. ನಂತರ ಹೊಸ್ತಿಲಿಗೆ ರಂಗೋಲಿಯನ್ನು ಬಿಡ್ತಾಯಿದ್ದೀನಿ. ಈ ರಂಗೋಲಿ ಇಟ್ಟು ಅಕ್ಕಿಯನ್ನು ನೆನೆಸಿ ಒಂದು ಮೂರು ಗಂಟೆ ನಾಲ್ಕು ಗಂಟೆಗಳ ಕಾಲ, ನಂತರ ಇದನ್ನು ರುಬ್ಬಿ ಸೋಸ್ಕೊಂಡು ಈ ರೀತಿ ರಂಗೋಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಒಮ್ಮೆ ಟ್ರೈ ಮಾಡಿ. ಬನ್ನಿ, ಇವಾಗ ನಾವು ಬ್ರೇಕ್ಫಾಸ್ಟನ್ನು ರೆಡಿ ಮಾಡೋಣ. ಇವತ್ತು ನಾನು ಸಾಫ್ಟಾದ ಬನ್ ದೋಸೆನ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನು ಅಂತ ನೋಡ್ಕೊಬರೋಣ. ಒಂದು ಕಪ್ಪಷ್ಟು ಉಪ್ಪಿಟ್ಟು ರವೆನ ತಗೊಂಡಿದ್ದೀನಿ. ಹಾಗೆ ಒಂದು ಕಪ್ಪಷ್ಟು ಮೊಸರನ್ನು ಸಹ ತಗೊಂಡಿದ್ದೀನಿ, ಹುಳಿ ಮೊಸರು. ನೋಡಿ, ಇದೆಲ್ಲವನ್ನು ಚೆನ್ನಾಗಿ ಕಲಸಿ ಒಂದು ಅರ್ಧ ಗಂಟೆಗಳ ಕಾಲ ನೆನೆಯೋಕ್ಕೆ ಬಿಡಬೇಕು. ಹಾಗೆ ಒಂದು ಇಡೀ ಅವಲಕ್ಕಿನ ಚೆನ್ನಾಗಿ ತೊಳ್ಕೊಂಡು ಇದನ್ನು ಸಹ ನೆನೆಯೋಕ್ಕೆ ಬಿಟ್ಟಿದ್ದೀನಿ. ಹಾಗೆ ಪಟ್ಟಂತ ಒಂದು ಚಟ್ನಿ ಮಾಡ್ಕೊ ಬಂದ್ಬಿಡೋಣ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು:
ಉಪ್ಪು, ಹುಣಸೆಹಣ್ಣು, ಹಸಿಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಪುದೀನ, ಹಾಗೆ ಕಾಲು ಬಟ್ಲಷ್ಟು ಕಡಲೆಪಪ್ಪು, ಹಾಗೆ ಕಾಲು ಬಟ್ಲಷ್ಟು ಕಡಲೆ ಬೀಜನ ಎಲ್ಲ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಬಂದರೆ ಚಟ್ನಿ ರೆಡಿ ಆಗಿಬಿಡುತ್ತೆ. ನಂತರ ಅವಲಕ್ಕಿನ ನಾವು ನುಣ್ಣಗೆ ರುಬ್ಕೊ ಬರಬೇಕಾಗಿರುತ್ತೆ ನೋಡಿ ಈ ರೀತಿ. ನಂತರ ಇದಕ್ಕೆ ನಾವು ರವೆನ ಸೇರಿಸ್ಕೊಂಡು ಹಾಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊ ಬಂದರೆ ದೋಸೆ ಹಿಟ್ಟು ರೆಡಿ ಆಗಿಬಿಡುತ್ತೆ. ನಂತರ ಇದಕ್ಕೆ ಕಾಲು ಸ್ಪೂನಷ್ಟು ಅಡುಗೆ ಸೋಡಾ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗಿರತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದನ್ನು ಒಂದು ಎರಡು ನಿಮಿಷಗಳ ಕಾಲ ತಟ್ಟೆ ಮುಚ್ಚಿ ಸೈಡ್ಗಿಟ್ಬಿಡಿ. ನೋಡಿ, ಈ ರೀತಿ ನಾನ್ ಸ್ಟಿಕ್ ಪಾನ್ ಇದ್ದರೆ ಅದರಲ್ಲಿ ಬನ್ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ. ಇಲ್ಲ ತವ ಮೇಲೇನೂ ಚೆನ್ನಾಗಿ ಬರುತ್ತೆ. ಈ ಥರದ್ದಿದ್ದರೆ ಈಸಿ ಇರುತ್ತೆ ಮಾಡೋದಕ್ಕೆ. ನೋಡಿ, ದಪ್ಪಕ್ಕೆ ಹಾಕ್ಕೋಬೇಕು ದೋಸೆ. ನಂತರ ಸ್ವಲ್ಪ ಎಣ್ಣೆನ ಮೇಲೆ ಹಾಕ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ಮಂದ ಉರಿಯಲ್ಲಿ ಬೇಯಿಸ್ಕೊಂಡ್ರೆ ಬನ್ ದೋಸೆ ರೆಡಿಯಾಗಿಬಿಡುತ್ತೆ. ಇದೊಂಚೂರು ತಳ ಅಂಟೋದೇ ಇಲ್ಲ, ಚೆನ್ನಾಗಿ ಬಂದ್ಬಿಡುತ್ತೆ. ನೋಡಿ, ಎಷ್ಟು ಬೇಗ ಬ್ರೇಕ್ಫಾಸ್ಟ್ ರೆಡಿ ಆಗಿಬಿಡ್ತು. ದೋಸೆ ಅಂತೂ ಸೂಪರಾಗಿ ಬಂದಿತ್ತು, ಸ್ಪಾಂಜ್ ಥರ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಈ ಥರ ವೆರೈಟಿ ದೋಸೆ ರೆಸಿಪೀಸ್ ಬೇಕು ಅಂದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.